ನನ್ನ ಮಗ ಇದೇ ಇದ್ರು ಶೂಟಿಂಗಲ್ಲಿದ್ದ ಉಮೇಶ್ ಅಂತ, ಉಮೇಶ್ ಅಂತ ಇಲ್ಲೇ ಇದ್ದ. ಇಲ್ಲಿ ಬಂದು ಧ್ಯಾನ ಮಾಡೋದು, ಜಪ ಮಾಡೋದು ಎಲ್ಲ ಮಾಡ್ತಾ ಇದ್ದ. ನಾವು ಸುಮಾರು ಒಂದು ನಲವತ್ತೈದು ವರ್ಷದಿಂದ ಬರ್ತೀವಿ ದೇವಸ್ಥಾನಕ್ಕೆ. ಯಾವಾಗಲೂ ಈಗ ಇದೇ ಥರ ವಿಜೃಂಭಣೆಯಿಂದ ನಡೆಯುತ್ತೆ. ಆದರೆ ಹೋದ ವರ್ಷ ಮಾತ್ರ ನನಗೆ ಸ್ವಲ್ಪ ಮನಸ್ಸು ನೋವಾಯಿತು. ಮಗ ಬಂದು ಇಲ್ಲೇ ಜಪ ಮಾಡೋನು, ಇಲ್ಲೇ ಇದೇ ಶಿವರಾತ್ರಿ ದಿನ ಮಗ ತೀರೋದ, ಜಪ ಮಾಡಿ ಎಲ್ಲ ಮಾಡಿ ತೀರೋದ ಮಗ. ಹೋದ ವರ್ಷದಿಂದ ನೋಡಿ ಸ್ವಲ್ಪ ದುಃಖ. ಮತ್ತು ಮೊಬೈಲ್ ಒಂದು ಕಳೆದೋಯ್ತು. ಅವನದೇ ಮೊಬೈಲ್ ನನ್ಗೆ ಕೊಟ್ಟಿದ್ದ, ಅವನದೇ ಮೊಬೈಲ್ ಕಳೆದೋಯ್ತು. ಅದೆಲ್ಲ ಮೊಬೈಲ್ ಕಳೆದೋಗೋದು ಚಿಂತೆ ಇಲ್ಲ, ಆದರೆ ಅವ್ನು ತೀರೋಗ್ಬಿಟ್ನಲ್ಲ, ಅವ್ನು ಮ ಗುರ್ತಾಗಿ ಮೊಬೈಲ್ ಮಡ್ಕೊಂಡಿದ್ದೆ, ಆದರೆ ಅದು ತೀರೋಯ್ತು. ಅದು ಸ್ವಲ್ಪ ದೇವರು ಮುನ್ ತುಂಬ ಮನ್ಸಿಗೆ ನೋವಾಯಿತು. ಆದ್ದರಿಂದ ನಮಗೆ ಇಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ನಾನು ಬರ್ತೀನಿ, ಒಂದು ವರ್ಷವೂ ತಪ್ಪಿಲ್ಲ, ಒಂದು ವರ್ಷವೂ ತಪ್ಪಿಲ್ಲ. ನಾನು ನಲವತ್ತೈದು ವರ್ಷದಿಂದ ಬರ್ತೀನಿ. ಅದೇ ಥರ ಯಾವಾಗಲೂ ಹಿಂಗೆ ವಿಜೃಂಭಣೆಯಿಂದ ಪೂಜೆ ನಡೀತಾ ಇರುತ್ತೆ. ತುಂಬ ಶಕ್ತಿ ಈ ಭಗವಂತ. ನನ್ನ ಮಗ ಈ ದೇವ್ರನ್ನ ನಂಬಿದ್ದ. ನಾಲ್ಕು ಗಂಟೆ ಐದು ಗಂಟೆಗೆ ಬಂದ್ಬಿಡೋನು ಇಲ್ಲಿ ಜಪ ಮಾಡೋಕ್ಕೆ. ಭಗವಂತ ಸೋಮವಾರ ಏಕಾದಶಿ ಅಂಥ ದಿವಸ ಅವನ್ನ ಅವನ ಪಾದಕ್ಕೆ ಸೇರಿಸ್ಕೊಂಡ.